ಇದು ಉಪ್ಪಿಗಿಂತ ರುಚಿ ಬೇರೆ ಇಲ್ಲ. 45 ಫುಲ್ ಗರುಡ ಪುರಾಣವನ್ನು ನೀಟಾಗಿ ತೋರಿಸಿದ್ದಾರೆ, ಹೆಂಗೆ ಜೀವನದ ನಂತರ ಹೆಂಗಿರುತ್ತೆ ಅಂತ. ಉಪೇಂದ್ರ ಅವರು ಸಖತ್ತಾಗಿ ಮಾಡಿದ್ದಾರೆ. ಶಿವರಾಜ್ ಕುಮಾರ್ ಹೇಳೋದೇ ಬೇಕಿಲ್ಲ. ರಾಜ್ ಶೆಟ್ರು ತುಂಬ ಅಂಡರ್ ರೇಟೆಡ್ ಪರ್ಫಾರ್ಮರು, ತುಂಬ ಚೆನ್ನಾಗಿದೆ. ಮ್ಯೂಸಿಕ್ ಹೈ ಕ್ಲಾಸ್ ಆಗಿದೆ. Arjun Janya ಫಸ್ಟ್ ಟೈಮ್ ಅಂತಲೇ ಅನಿಸ್ತಾ ಇಲ್ಲ, ಎಲ್ಲನೂ ಇದೆ. ಎಲ್ಲ VFX ಚೆನ್ನಾಗಿದೆ, ಇನ್ನೂ ಮಾಡ್ಬೋದು, ಆದರೆ ಇಷ್ಟು ಲೆವೆಲ್ಗೆ ಚೆನ್ನಾಗಿದೆ.
ಫಸ್ಟ್ ಆಫ್ ಆಲ್ ನಿಮಗೆ ಸಿಂಪಲ್ ಆಗಿ ತೋರಿಸಿದ್ದಾರೆ ಕರ್ಮ ಅಂತ ಬಿಡು, ಕರ್ಮ ಅಂದ್ರೆ ಏನೋ ತೋರಿಸಿದ್ದಾರೆ. ಸೆಕೆಂಡ್ ಆಫ್ ಆಲ್ ನಾವು ಹೇಗೆ ನಡ್ಕೊಬೇಕು ಅದನ್ನ ತುಂಬ ರೀತಿಯಲ್ಲಿ ತೋರಿಸಿದ್ದಾರೆ. ಒಂದು ಫ್ಯಾಮಿಲಿ ಸ್ಟೋರಿ ಇರ್ಬೋದು, ಅಥವಾ ನಾವು ಹೇಗೆ ನಡ್ಕೊಬೇಕು, ಇವಾಗ ಹೇಗೆ ನಾವು ಮೊಬೈಲ್ ಯೂಸ್ ಮಾಡಬಾರ್ದು, ಗಾಡಿ ಓಡಿಸ್ಬೇಕಾದ್ರೆ ಸಣ್ಣ ಸಣ್ಣ ವಿಷಯನೂ ಕೂಡ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ದಯಮಾಡಿ ಇದನ್ನ ಬಂದು ತಿಳ್ಕೊಳ್ಳಿ. ಆದಷ್ಟು ಇದನ್ನ ಎಲ್ಲಿ ಟಿವಿಲಿ ಪೋಸ್ಟ್ ಮಾಡೋದಾಗಿರ್ಬೋದು ಅಥವಾ ಮೊಬೈಲಲ್ಲಿ ಅದನ್ನ ಇದು ಮಾಡೋದಾಗಿರ್ಬೋದು, ಅದನ್ನೆಲ್ಲ ಸ್ಟಾಪ್ ಮಾಡಿ ಬಂದು ಅದರಲ್ಲಿರೋ ಒಂದು ಸತ್ಯತೆ ಏನು ಅಂತ ಅವರು ಕ್ಲೀನಾಗಿ ತೋರಿಸಿದ್ದಾರೆ. ಅದನ್ನ ತಿಳ್ಕೊಳ್ಳೋಕೆ ಇಷ್ಟಪಡಿ. ತಾಯಿ ಸೆಂಟಿಮೆಂಟು, ಆಮೇಲೆ ಈ ಥರ ಫಿಲಮ್ಸ್ ಬರೋದು ತುಂಬ ಕಮ್ಮಿ. ಯಾಕಂದ್ರೆ ಹೊಸ ಡೈರೆಕ್ಟರ್ ಆಗಿರ್ಬೋದು arjunjanya ಹೊಸಬ್ರು, ನಮ್ಗೆ ಗೊತ್ತೇ ಆಗಲ್ಲ ಅವ್ರು ಹೊಸಬ್ರು ಅಂತ. ಇನ್ನು ಉಪೇಂದ್ರ ಸರ್ ಬಗ್ಗೆ ಏನಲ್ಲ, ಅವ್ರು ಇದ್ದಿದ್ದ ಕಡೆ ಅಂತೂ ಒಂದು ಪಕ್ಕ ಒಂದು ಮೆಸೇಜ್ ಅಂತೂ ಇದ್ದೇ ಇರುತ್ತೆ, ಅದ್ರಲ್ಲಿ ಏನು ಡಿಫ್ರೆನ್ಸ್ ಅಂತೂ ಆಗಲ್ಲ. ಇನ್ನು ಶಿವರಾಜ್ ಕುಮಾರ್ ಇದ್ದ ಕಡೆ ಆಕ್ಟಿಂಗ್ ಬಗ್ಗೆ ನಾವು ಯೋಚನೆ ಮಾಡಾಗ ಸರ್, 60 ವರ್ಷ ಅಂತ ಯಾವುದೇ ಕಾರಣಕ್ಕೂ ಕಾಣಿಸಲ್ಲ. ಏನು ಎಕ್ಸ್ಪೆಕ್ಟೇಷನ್ನು ಆ ಲಾಸ್ಟ್ 20 ನಿಮಿಷ ಅಂದ್ಬಿಟ್ಟು ನಿಮಗೆ ಆ ಫಿಲಮಲ್ಲಿ ನಿಮಗೆ ಇಲ್ಲ ಅಂತ ಸರ್. ಆ ಶಿವನ್ ಪಾತ್ರ ಬಂದಾಗ ನೀವೇ ಶಿವನ್ ಭಕ್ತರ ಆಗಿದ್ರೆ ಬಂದ್ಬಿಟ್ಟು ದಯಮಾಡಿ ಸಿನಿಮಾ ನೋಡಿ ಅಂತ ನಾನೇ ಕೇಳ್ಕೊಂತೀನಿ. ಶಿವನ್ ಭಕ್ತರ ಅಂತಾನೆ ಅಲ್ಲ, ನಿಮ್ಗೊಂದು ಮೆಸೇಜ್ ಆಗಿರ್ಬೋದು. ಹಿಂದೂ ಮುಸ್ಲಿಂ ಕ್ರೈಸ್ತ ಅದು ಆ ಪರ್ಫೆಕ್ಟಿವಲ್ ಅಲ್ಲ, ಬಟ್ ಒಂದು ಫಿಲಮ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ದಯಮಾಡಿ ಸಿನಿಮಾ ಬಂದು ನೋಡಿ ಅಂತ ಕೇಳ್ಕೊಂತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.